ತುಮಕೂರಿನಲ್ಲಿ ಔಟರ್ ರಿಂಗ್ ರೋಡ್ ನಿರ್ಮಾಣಕ್ಕೆ ರೈತರಿಂದ ಭಾರೀ ವಿರೋಧ ವ್ಯಕ್ತವಾಗಿದ್ದು, ಇವತ್ತು ಅಧಿಕಾರಿಗಳ ಜೊತೆ ಬಂದಂತ ಸಮಯದಲ್ಲಿ ರೈತರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಮಯದಲ್ಲಿ ಪೊಲೀಸರು ಮತ್ತೆ ಅಧಿಕಾರಿಗಳ ನಡುವೆ ಹಾಗೆ ರೈತರ ನಡುವೆ ಮಾತಿನ ಚಕಮಕಿ ಉಂಟಾಗಿದೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
tumakuru ಹೊರವಲಯದಲ್ಲಿ ಔಟರ್ ರಿಂಗ್ ರೋಡ್ ಮಾಡಬೇಕು ಅಂತ ಹೇಳಿ ಈಗ ಸರ್ಕಾರದಿಂದ ಅನುಮೋದನೆ ಕೂಡ ಆಗಿರತಕ್ಕಂಥದ್ದು. ಈ ಒಂದು ಔಟರ್ ರಿಂಗ್ ರೋಡ್ಗೆ ಏನು ಜಮೀನನ್ನ ಭೂ ಸ್ವಾಧೀನ ಮಾಡ್ಕೋಬೇಕು ಅಂತ ಹೇಳಿ ಅಧಿಕಾರಿಗಳು ಇವತ್ತು ಗ್ರಾಮಕ್ಕೆ ಭೇಟಿಯನ್ನು ಕೂಡ ಕೊಟ್ಟಿದ್ರು. ಈ ಒಂದು ವೇಳೆಯಲ್ಲಿ ರೈತರು ಅಧಿಕಾರಿಗಳ ನಡುವೆ ಮತ್ತೆ ಮಾತಿನ ಚಕಮಕಿ ಕೂಡ ನಡೆದಿರ್ತಕ್ಕಂಥದ್ದು. ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಒಂದು ಜಮೀನನ್ನ ಬಿಡೋದಿಲ್ಲ, ಮತ್ತೆ ನಮಗೆ ಕಾನೂನಾತ್ಮಕವಾಗಿ ಒಂದು ನಿಮ್ಮನ್ನು ಸರ್ವೇನ ಮಾಡಬೇಕು ಅಂತ ಹೇಳಿ ಆ ರೈತರು ಒಂದು ಪಟ್ಟನ್ನು ಕೂಡ ಹಿಡಿದಿರ್ತಕ್ಕಂಥದ್ದು. ಈಗ ದೃಶ್ಯ ನೋಡ್ತಾ ಇರ್ಬೋದು. ನಾನಿವಾಗ tumakuru ತಾಲೂಕಿನ ಕೆಸರುಮಡೆ ಬಳಿ ಇರ್ತಕ್ಕಂಥದ್ದು. ಈಗ ದೃಶ್ಯ ನೋಡ್ತಾ ಈ ಒಂದು ರಸ್ತೆ ಏನಿದೆ, ಈ ಒಂದು ರಸ್ತೆಯನ್ನ ಅಂದ್ರೆ ತುಮಕೂರಿನ ನಂದಿಹಳ್ಳಿ ಮಾರ್ಗವಾಗಿ ಕೌತ್ಮಾರ್ನಹಳ್ಳಿ ಮತ್ತೆ ಇಲ್ಲಿ ಹೆಗ್ಗೆರೆ ಬಳಿ ಇರ್ತಕ್ಕಂಥ ಅಲ್ಲಿಗೆ ಔಟರ್ ರಿಂಗ್ ರೋಡ್ ಅನ್ನ ಮಾಡಬೇಕು ಅಂತ ಹೇಳಿ ಒಂದು ಅಧಿಕಾರಿಗಳು ಕೂಡ ಈಗ ಮುಂದಾಗಿರ್ತಕ್ಕಂಥದ್ದು. ಇಲ್ಲಿ ರಸ್ತೆ ಈ ಒಂದು ಪಕ್ಕದಲ್ಲೇ 80 ಫೀಟ್ ರೋಡ್ ಕೂಡ ಇರುವಂತದ್ದು. ಸರ್ಕಾರದಿಂದ ಈಗಾಗಲೇ ಆ ರೋಡ್ ಅನ್ನ ಈಗ ವಶಪಡಿಸಿಕೊಂಡಿರುವಂತದ್ದು. ಇದ್ರೂ ಕೂಡ ಈ ಒಂದು ರಸ್ತೆಯಲ್ಲಿ ನಾವು ರಸ್ತೆಯನ್ನ ನಿರ್ಮಾಣ ಮಾಡ್ತೀವಿ, ಔಟರ್ ರಿಂಗ್ ರೋಡ್ ಅನ್ನ ಮಾಡ್ತೀವಿ ಅಂತ ಈಗ ಅಧಿಕಾರಿಗಳು ಸರ್ವೆ ಕೂಡ ಮುಂದಾಗಿದ್ರು. ಈ ಒಂದು ವೇಳೆ ಈ ಗ್ರಾಮಸ್ಥರು ನಾವು ಇಲ್ಲಿ ಒಂದು ಯಾವುದೇ ಕಾರಣಕ್ಕೂ ರಸ್ತೆಗೆ ಮಾಡೋದಕ್ಕೆ ಅಂದ್ರೆ ಸರ್ವೆ ಮಾಡೋದಕ್ಕೆ ಬಿಡೋದಿಲ್ಲ, ನಮಗೆ ಅಧಿಕೃತವಾಗಿ ಗ್ರಾಮ ಸಭೆಯನ್ನ ಕರಿಬೇಕು, ಮತ್ತೆ ಗ್ರಾಮಸ್ಥರ ಜೊತೆ ಅಧಿಕಾರಿಗಳೆಲ್ಲ ಬಂದು ಮಾತಾಡಬೇಕು, ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನಿದೆ ಅವರೆಲ್ಲರೂ ಕೂಡ ಬರಬೇಕು ಅಂತ ಹೇಳಿ ಇವರೊಂದು ಪಟ್ಟನ್ನು ಕೂಡ ಹಿಡಿದಿರ್ತಕ್ಕಂಥದ್ದು. ಈಗ ನೋಡ್ತಾ ಇರೋ ದೃಶ್ಯಗಳಲ್ಲಿ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ರೈತರುಗಳು ಕೂಡ ಎಲ್ಲರೂ ಕೂಡ ಸೇರ್ಕೊಂಡಿರ್ತಕ್ಕಂಥದ್ದು. ರೈತಪರ ಸಂಘಟನೆ ಆಗಿರ್ಬೋದು, ಎಲ್ಲರೂ ಕೂಡ ಒಂದು ಗ್ರಾಮಸ್ಥರ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು. ಅಂದ್ರೆ ಇವತ್ತು ಪೊಲೀಸ್ ಭದ್ರತೆಯಲ್ಲಿ ಅಧಿಕಾರಿಗಳು ಕೂಡ ಇವತ್ತು ಒಂದು ಏನು ಜಮೀನನ್ನ ಸರ್ವೆ ಮಾಡೋದಕ್ಕೆ ಕೂಡ ಬಂದಿರತಕ್ಕಂಥದ್ದು. ಅಂದ್ರೆ ಇಲ್ಲಿ ಏನು ಅಡಿಕೆಯನ್ನ ಬೆಳೆದಿದ್ದಾರಾ, ತೆಂಗಿದೆಯಾ, ಮತ್ತೆ ಏನು ಅದು ಖಾಲಿ ಜಮೀನ್ ಇದೆಯಾ, ಮತ್ತೆ ಮನೆ ಇದೆಯಾ, ಹೀಗೆ ವಿವಿಧ ರೀತಿಯಲ್ಲಿ ಅವರು ಒಂದು ಮಾರ್ಕ್ ಅನ್ನು ಮಾಡಿಕೊಂಡು ಸರ್ವೆ ಮಾಡೋದಕ್ಕೆ ಇವತ್ತು ಬಂದಂತ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳನ್ನ ಸರ್ವೆ ಮಾಡೋದಕ್ಕೆ ಬಿಡದಲೆ ಗ್ರಾಮಸ್ಥರು ಪಟ್ಟನ್ನು ಕೂಡ ಹಿಡಿದಿರ್ತಕ್ಕಂಥದ್ದು. ನಮ್ ಜೊತೆ ಮಾತಾಡೋದಕ್ಕೆ ರೈತ ಸಂಘದ ಜಿಲ್ಲಾಧ್ಯಕ್ಷರಿದ್ದಾರೆ, ಅವ್ರನ್ನ ಕೂಡ ಮಾತಾಡ್ತೋಗೋಣ. ಸರ್, ಇವತ್ತು ಅಧಿಕಾರಿಗಳು ಕೂಡ ಬಂದಿದ್ರು. ಈ ನಡುವೆ ಗ್ರಾಮಸ್ಥರು ನಾವು ಯಾವುದೇ ಕಾರಣಕ್ಕೂ ಸರ್ವೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಪಟ್ಟನ್ನು ಕೂಡ ಹಿಡಿದಿರ್ತಕ್ಕಂಥದ್ದು. ನೀವು ಕೂಡ ಬಂದಿದ್ದೀರಾ, ಏನ್ ಸರ್ ಇದು?
ಏನು ನಂದಿಹಳ್ಳಿಯಿಂದ ಮಲ್ಲಸಂದ್ರದವರೆಗೆ ಸುಮಾರು 44 ಕಿಲೋಮೀಟರ್ ದೂರದ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಭೂಸ್ವಾಧೀನ ಪ್ರಕ್ರಿಯೆ ನಡೀತಾ ಇದೆ. ಭೂ ಸ್ವಾಧೀನ ಪ್ರಕ್ರಿಯೆ ಆಗುವ ಮುಂಚೆ ಒಂದಷ್ಟು ಕಾನೂನಿನ ನಿಯಮಗಳನ್ನು ಪಾಲಿಸಬೇಕು. ಸಂಬಂಧಪಟ್ಟಂತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ರೈತರ ಜೊತೆ ಗ್ರಾಮ ಸಭೆಗಳನ್ನು ಮಾಡದೆ, ಅವ್ರ ಜೊತೆ ಚರ್ಚೆ ಮಾಡದೆ, ಅವರೆಲ್ಲರನ್ನ ಕತ್ತಲಲ್ಲಿಟ್ಟು ಪೊಲೀಸ್ನವರ ಒಂದು ಬಂದೋಬಸ್ತ್ನಲ್ಲಿ ದಬ್ಬಾಳಿಕೆಯ ಮೂಲಕ ರೈತರ ಭೂಮಿಯನ್ನ ಸ್ವಾಧೀನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಆಗ್ತಾ ಇದೆ. ಈ ರೀತಿ ಬಲವಂತದ ಭೂಮಿಯನ್ನ ಸ್ವಾಧೀನ ಮಾಡ್ಕೊಳ್ಳಿಕ್ಕೆ ರೈತರ ವಿರೋಧ ಇದೆ.
ಇದಿಷ್ಟು ಈ ಭಾಗದ ಒಂದು ರೈತರು ಹೇಳ್ತಾ ಇರ್ತಕ್ಕಂಥ ಮಾತು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, republic Kannada, Tumakuru.
ತುಮಕೂರಿನಲ್ಲಿ ಔಟರ್ ರಿಂಗ್ ರೋಡ್ ನಿರ್ಮಾಣಕ್ಕೆ ರೈತರಿಂದ ಭಾರೀ ವಿರೋಧ ವ್ಯಕ್ತವಾಗಿದ್ದು, ಇವತ್ತು ಅಧಿಕಾರಿಗಳ ಜೊತೆ ಬಂದಂತ ಸಮಯದಲ್ಲಿ ರೈತರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಮಯದಲ್ಲಿ ಪೊಲೀಸರು ಮತ್ತೆ ಅಧಿಕಾರಿಗಳ ನಡುವೆ ಹಾಗೆ ರೈತರ ನಡುವೆ ಮಾತಿನ ಚಕಮಕಿ ಉಂಟಾಗಿದೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
tumakuru ಹೊರವಲಯದಲ್ಲಿ ಔಟರ್ ರಿಂಗ್ ರೋಡ್ ಮಾಡಬೇಕು ಅಂತ ಹೇಳಿ ಈಗ ಸರ್ಕಾರದಿಂದ ಅನುಮೋದನೆ ಕೂಡ ಆಗಿರತಕ್ಕಂಥದ್ದು. ಈ ಒಂದು ಔಟರ್ ರಿಂಗ್ ರೋಡ್ಗೆ ಜಮೀನನ್ನ ಭೂ ಸ್ವಾಧೀನ ಮಾಡ್ಕೋಬೇಕು ಅಂತ ಹೇಳಿ ಅಧಿಕಾರಿಗಳು ಇವತ್ತು ಗ್ರಾಮಕ್ಕೆ ಭೇಟಿಯನ್ನು ಕೂಡ ಕೊಟ್ಟಿದ್ರು. ಈ ಒಂದು ವೇಳೆಯಲ್ಲಿ ರೈತರು ಅಧಿಕಾರಿಗಳ ನಡುವೆ ಮತ್ತೆ ಮಾತಿನ ಚಕಮಕಿ ಕೂಡ ನಡೆದಿರತಕ್ಕಂಥದ್ದು. ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಒಂದು ಜಮೀನನ್ನ ಬಿಡೋದಿಲ್ಲ, ಮತ್ತೆ ನಮಗೆ ಕಾನೂನಾತ್ಮಕವಾಗಿ ಒಂದು ನಿಮ್ಮನ್ನು ಸರ್ವೇನ ಮಾಡಬೇಕು ಅಂತ ಹೇಳಿ ಆ ರೈತರು ಒಂದು ಪಟ್ಟನ್ನು ಕೂಡ ಹಿಡಿದಿರ್ತಕ್ಕಂಥದ್ದು. ಈಗ ದೃಶ್ಯ ನೋಡ್ತಾ ಇರ್ಬೋದು. ನಾನಿವಾಗ tumakuru ತಾಲೂಕಿನ ಕೆಸರುಮಡೆ ಬಳಿ ಇರ್ತಕ್ಕಂಥದ್ದು. ಈಗ ದೃಶ್ಯ ನೋಡ್ತಾ ಈ ಒಂದು ರಸ್ತೆ ಏನಿದೆ, ಈ ಒಂದು ರಸ್ತೆಯನ್ನ ಅಂದ್ರೆ ತುಮಕೂರಿನ ನಂದಿಹಳ್ಳಿ ಮಾರ್ಗವಾಗಿ ಕೌತ್ಮಾರ್ನಹಳ್ಳಿ ಮತ್ತೆ ಇಲ್ಲಿ ಹೆಗ್ಗೆರೆ ಬಳಿ ಇರ್ತಕ್ಕಂಥ ಅಲ್ಲಿಗೆ ಔಟರ್ ರಿಂಗ್ ರೋಡ್ ಅನ್ನ ಮಾಡಬೇಕು ಅಂತ ಹೇಳಿ ಒಂದು ಅಧಿಕಾರಿಗಳು ಕೂಡ ಈಗ ಮುಂದಾಗಿರ್ತಕ್ಕಂಥದ್ದು. ಇಲ್ಲಿ ರಸ್ತೆ ಈ ಒಂದು ಪಕ್ಕದಲ್ಲೇ 80 ಫೀಟ್ ರೋಡ್ ಕೂಡ ಇರುವಂತದ್ದು. ಸರ್ಕಾರದಿಂದ ಈಗಾಗಲೇ ಆ ರೋಡ್ ಅನ್ನ ಈಗ ವಶಪಡಿಸಿಕೊಂಡಿರುವಂತದ್ದು. ಇದ್ರೂ ಕೂಡ ಈ ಒಂದು ರಸ್ತೆಯಲ್ಲಿ ನಾವು ರಸ್ತೆಯನ್ನ ನಿರ್ಮಾಣ ಮಾಡ್ತೀವಿ, ಔಟರ್ ರಿಂಗ್ ರೋಡ್ ಅನ್ನ ಮಾಡ್ತೀವಿ ಅಂತ ಈಗ ಅಧಿಕಾರಿಗಳು ಸರ್ವೆ ಕೂಡ ಮುಂದಾಗಿದ್ರು. ಈ ಒಂದು ವೇಳೆ ಈ ಗ್ರಾಮಸ್ಥರು ನಾವು ಇಲ್ಲಿ ಒಂದು ಯಾವುದೇ ಕಾರಣಕ್ಕೂ ರಸ್ತೆ ಮಾಡೋದಕ್ಕೆ ಅಂದ್ರೆ ಸರ್ವೆ ಮಾಡೋದಕ್ಕೆ ಬಿಡೋದಿಲ್ಲ, ನಮಗೆ ಅಧಿಕೃತವಾಗಿ ಗ್ರಾಮ ಸಭೆಯನ್ನ ಕರಿಬೇಕು, ಮತ್ತೆ ಗ್ರಾಮಸ್ಥರ ಜೊತೆ ಅಧಿಕಾರಿಗಳೆಲ್ಲ ಬಂದು ಮಾತಾಡಬೇಕು, ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನಿದೆ ಅವರೆಲ್ಲರೂ ಕೂಡ ಬರಬೇಕು ಅಂತ ಹೇಳಿ ಇವರೊಂದು ಪಟ್ಟನ್ನು ಕೂಡ ಹಿಡಿದಿರ್ತಕ್ಕಂಥದ್ದು. ಈಗ ನೋಡ್ತಾ ಇರೋ ದೃಶ್ಯಗಳಲ್ಲಿ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ರೈತರುಗಳು ಕೂಡ ಎಲ್ಲರೂ ಕೂಡ ಸೇರ್ಕೊಂಡಿರ್ತಕ್ಕಂಥದ್ದು. ರೈತಪರ ಸಂಘಟನೆ ಆಗಿರ್ಬೋದು, ಎಲ್ಲರೂ ಕೂಡ ಒಂದು ಗ್ರಾಮಸ್ಥರ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು. ಅಂದ್ರೆ ಇವತ್ತು ಪೊಲೀಸ್ ಭದ್ರತೆಯಲ್ಲಿ ಅಧಿಕಾರಿಗಳು ಕೂಡ ಇವತ್ತು ಒಂದು ಏನು ಜಮೀನನ್ನ ಸರ್ವೆ ಮಾಡೋದಕ್ಕೆ ಕೂಡ ಬಂದಿರತಕ್ಕಂಥ. ಅಂದ್ರೆ ಇಲ್ಲಿ ಏನು ಅಡಿಕೆಯನ್ನ ಬೆಳೆದಿದ್ದಾರಾ, ತೆಂಗಿದೆಯಾ, ಮತ್ತೆ ಏನು ಅದು ಖಾಲಿ ಜಮೀನಿದೆಯಾ, ಮತ್ತೆ ಮನೆ ಇದೆಯಾ, ಹೀಗೆ ವಿವಿಧ ರೀತಿಯಲ್ಲಿ ಅವರು ಒಂದು ಮಾರ್ಕ್ ಅನ್ನ ಮಾಡ್ಕೊಂಡು ಸರ್ವೆ ಮಾಡೋದಕ್ಕೆ ಇವತ್ತು ಬಂದಿದ್ದಂತ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳನ್ನ ಸರ್ವೆ ಮಾಡೋದಕ್ಕೆ ಬಿಡದೆ ಗ್ರಾಮಸ್ಥರು ಪಟ್ಟನ್ನು ಕೂಡ ಹಿಡಿದಿರ್ತಕ್ಕಂಥದ್ದು. ನಮ್ ಜೊತೆ ಮಾತಾಡೋದಕ್ಕೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ತಾ ಹೋಗೋಣ. ಸರ್, ಇವತ್ತು ಅಧಿಕಾರಿಗಳು ಕೂಡ ಬಂದಿದ್ರು. ಈ ನಡುವೆ ಗ್ರಾಮಸ್ಥರು ನಾವು ಯಾವುದೇ ಕಾರಣಕ್ಕೂ ಸರ್ವೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಪಟ್ಟನ್ನು ಕೂಡ ಹಿಡಿದಿರ್ತಕ್ಕಂಥದ್ದು. ನೀವು ಕೂಡ ಬಂದಿದ್ದೀರಾ, ಏನ್ ಸರ್ ಇದು?
ಏನು ನಂದಿಹಳ್ಳಿಯಿಂದ ಮಲಸಂದ್ರದವರೆಗೆ ಸುಮಾರು 44 ಕಿಲೋಮೀಟರ್ ದೂರದ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಭೂಸ್ವಾಧೀನ ಪ್ರಕ್ರಿಯೆ ನಡೀತಾ ಇದೆ. ಭೂ ಸ್ವಾಧೀನ ಪ್ರಕ್ರಿಯೆ ಆಗುವ ಮುಂಚೆ ಒಂದಷ್ಟು ಕಾನೂನಿನ ನಿಯಮಗಳನ್ನು ಪಾಲಿಸಬೇಕು. ಸಂಬಂಧಪಟ್ಟಂತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ರೈತರ ಜೊತೆ ಗ್ರಾಮ ಸಭೆಗಳನ್ನು ಮಾಡದೆ, ಅವ್ರ ಜೊತೆ ಚರ್ಚೆ ಮಾಡದೆ, ಅವರೆಲ್ಲರನ್ನ ಕತ್ತಲಲ್ಲಿಟ್ಟು ಪೊಲೀಸ್ನವರ ಒಂದು ಬಂದೋಬಸ್ತ್ನಲ್ಲಿ ದಬ್ಬಾಳಿಕೆಯ ಮೂಲಕ ರೈತರ ಭೂಮಿಯನ್ನ ಸ್ವಾಧೀನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಆಗ್ತಾ ಇದೆ. ಈ ರೀತಿ ಬಲವಂತದ ಭೂಮಿಯನ್ನ ಸ್ವಾಧೀನ ಮಾಡ್ಕೊಳ್ಳಿಕ್ಕೆ ರೈತರ ವಿರೋಧ ಇದೆ.
ಇದಿಷ್ಟು ಈ ಭಾಗದ ಒಂದು ರೈತರು ಹೇಳ್ತಾ ಇರ್ತಕ್ಕಂಥ ಮಾತು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, republic kannada, tumakuru.
ತುಮಕೂರಿನಲ್ಲಿ ಔಟರ್ ರಿಂಗ್ ರೋಡ್ ನಿರ್ಮಾಣಕ್ಕೆ ರೈತರಿಂದ ಭಾರೀ ವಿರೋಧ ವ್ಯಕ್ತವಾಗಿದ್ದು, ಇವತ್ತು ಅಧಿಕಾರಿಗಳ ಜೊತೆ ಬಂದಂತ ಸಮಯದಲ್ಲಿ ರೈತರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಮಯದಲ್ಲಿ ಪೊಲೀಸರು ಮತ್ತೆ ಅಧಿಕಾರಿಗಳ ನಡುವೆ ಹಾಗೆ ರೈತರ ನಡುವೆ ಮಾತಿನ ಚಕಮಕಿ ಉಂಟಾಗಿದೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
tumakuru ಹೊರವಲಯದಲ್ಲಿ ಔಟರ್ ರಿಂಗ್ ರೋಡ್ ಮಾಡಬೇಕು ಅಂತ ಹೇಳಿ ಈಗ ಸರ್ಕಾರದಿಂದ ಅನುಮೋದನೆ ಕೂಡ ಆಗಿರತಕ್ಕಂಥದ್ದು. ಈ ಒಂದು ಔಟರ್ ರಿಂಗ್ ರೋಡ್ಗೆ ಜಮೀನನ್ನ ಭೂ ಸ್ವಾಧೀನ ಮಾಡ್ಕೋಬೇಕು ಅಂತ ಹೇಳಿ ಅಧಿಕಾರಿಗಳು ಇವತ್ತು ಗ್ರಾಮಕ್ಕೆ ಭೇಟಿಯನ್ನು ಕೂಡ ಕೊಟ್ಟಿದ್ರು. ಈ ಒಂದು ವೇಳೆಯಲ್ಲಿ ರೈತರು ಅಧಿಕಾರಿಗಳ ನಡುವೆ ಮತ್ತೆ ಮಾತಿನ ಚಕಮಕಿ ಕೂಡ ನಡೆದಿರ್ತಕ್ಕಂಥದ್ದು. ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಒಂದು ಜಮೀನನ್ನ ಬಿಡೋದಿಲ್ಲ, ಮತ್ತೆ ನಮಗೆ ಕಾನೂನಾತ್ಮಕವಾಗಿ ಒಂದು ನಿಮ್ಮನ್ನು ಸರ್ವೇನ ಮಾಡಬೇಕು ಅಂತ ಹೇಳಿ ಆ ರೈತರು ಒಂದು ಪಟ್ಟನ್ನು ಕೂಡ ಹಿಡಿದಿರ್ತಕ್ಕಂಥದ್ದು. ಈಗ ದೃಶ್ಯ ನೋಡ್ತಾ ಇರ್ಬೋದು. ನಾನಿವಾಗ tumakuru ತಾಲೂಕಿನ ಕೆಸರುಮಡ ಬಳಿ ಇರ್ತಕ್ಕಂಥದ್ದು. ಈಗ ದೃಶ್ಯ ನೋಡ್ತಾ ಈ ಒಂದು ರಸ್ತೆ ಏನಿದೆ, ಈ ಒಂದು ರಸ್ತೆಯನ್ನ ಅಂದ್ರೆ ತುಮಕೂರಿನ ನಂದಿಹಳ್ಳಿ ಮಾರ್ಗವಾಗಿ ಕೌತ್ಮಾರ್ನಹಳ್ಳಿ ಮತ್ತೆ ಇಲ್ಲಿ ಹೆಗ್ಗೆರೆ ಬಳಿ ಇರ್ತಕ್ಕಂಥ ಅಲ್ಲಿಗೆ ಔಟರ್ ರಿಂಗ್ ರೋಡ್ ಅನ್ನ ಮಾಡಬೇಕು ಅಂತ ಹೇಳಿ ಒಂದು ಅಧಿಕಾರಿಗಳು ಕೂಡ ಈಗ ಮುಂದಾಗಿರ್ತಕ್ಕಂಥದ್ದು. ಇಲ್ಲಿ ರಸ್ತೆ ಈ ಒಂದು ಪಕ್ಕದಲ್ಲೇ 80 ಫೀಟ್ ರೋಡ್ ಕೂಡ ಇರುವಂತದ್ದು. ಸರ್ಕಾರದಿಂದ ಈಗಾಗಲೇ ಆ ರೋಡ್ ಅನ್ನ ಈಗ ವಶಪಡಿಸಿಕೊಂಡಿರುವಂತದ್ದು. ಇದ್ರೂ ಕೂಡ ಈ ಒಂದು ರಸ್ತೆಯಲ್ಲಿ ನಾವು ರಸ್ತೆಯನ್ನ ನಿರ್ಮಾಣ ಮಾಡ್ತೀವಿ, ಔಟರ್ ರಿಂಗ್ ರೋಡ್ ಅನ್ನ ಮಾಡ್ತೀವಿ ಅಂತ ಈಗ ಅಧಿಕಾರಿಗಳು ಸರ್ವೆ ಕೂಡ ಮುಂದಾಗಿದ್ರು. ಈ ಒಂದು ವೇಳೆ ಈ ಗ್ರಾಮಸ್ಥರು ನಾವು ಇಲ್ಲಿ ಒಂದು ಯಾವುದೇ ಕಾರಣಕ್ಕೂ ರಸ್ತೆಗೆ ಮಾಡೋದಕ್ಕೆ ಅಂದ್ರೆ ಸರ್ವೆ ಮಾಡೋದಕ್ಕೆ ಬಿಡೋದಿಲ್ಲ, ನಮಗೆ ಅಧಿಕೃತವಾಗಿ ಗ್ರಾಮ ಸಭೆಯನ್ನ ಕರಿಬೇಕು, ಮತ್ತೆ ಗ್ರಾಮಸ್ಥರ ಜೊತೆ ಅಧಿಕಾರಿಗಳೆಲ್ಲ ಬಂದು ಮಾತಾಡಬೇಕು, ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನಿದ್ದಾರೆ ಅವರೆಲ್ಲರೂ ಕೂಡ ಬರಬೇಕು ಅಂತ ಹೇಳಿ ಇವರೊಂದು ಪಟ್ಟನ್ನು ಕೂಡ ಹಿಡಿದಿರ್ತಕ್ಕಂಥದ್ದು. ಈಗ ನೋಡ್ತಾ ಇರೋ ದೃಶ್ಯಗಳಲ್ಲಿ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ರೈತರುಗಳು ಕೂಡ ಎಲ್ಲರೂ ಕೂಡ ಸೇರ್ಕೊಂಡಿರ್ತಕ್ಕಂಥದ್ದು. ರೈತಪರ ಸಂಘಟನೆ ಆಗಿರ್ಬೋದು, ಎಲ್ಲರೂ ಕೂಡ ಒಂದು ಗ್ರಾಮಸ್ಥರ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು. ಅಂದ್ರೆ ಇವತ್ತು ಪೊಲೀಸ್ ಭದ್ರತೆಯಲ್ಲಿ ಅಧಿಕಾರಿಗಳು ಕೂಡ ಇವತ್ತು ಒಂದು ಏನು ಜಮೀನನ್ನ ಸರ್ವೆ ಮಾಡೋದಕ್ಕೆ ಕೂಡ ಬಂದಿರತಕ್ಕಂಥದ್ದು. ಅಂದ್ರೆ ಇಲ್ಲಿ ಏನು ಅಡಿಕೆಯನ್ನ ಬೆಳೆದಿದ್ದಾರಾ, ತೆಂಗಿದೆಯಾ, ಮತ್ತೆ ಏನು ಅದು ಖಾಲಿ ಜಮೀನಿದೆಯಾ, ಮತ್ತೆ ಮನೆ ಇದೆಯಾ, ಹೀಗೆ ವಿವಿಧ ರೀತಿಯಲ್ಲಿ ಅವರು ಒಂದು ಮಾರ್ಕ್ ಅನ್ನು ಮಾಡ್ಕೊಂಡು ಸರ್ವೆ ಮಾಡೋದಕ್ಕೆ ಇವತ್ತು ಬಂದಂತ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳನ್ನ ಸರ್ವೆ ಮಾಡೋದಕ್ಕೆ ಬಿಡದಲೆ ಗ್ರಾಮಸ್ಥರು ಪಟ್ಟನ್ನು ಕೂಡ ಹಿಡಿದಿರ್ತಕ್ಕಂಥದ್ದು. ನಮ್ ಜೊತೆ ಮಾತಾಡೋದಕ್ಕೆ ರೈತ ಸಂಘದ ಜಿಲ್ಲಾಧ್ಯಕ್ಷರಿದ್ದಾರೆ, ಅವ್ರನ್ನ ಕೂಡ ಮಾತಾಡ್ತೋಗೋಣ. ಸರ್, ಇವತ್ತು ಅಧಿಕಾರಿಗಳು ಕೂಡ ಬಂದಿದ್ರು. ಈ ನಡುವೆ ಗ್ರಾಮಸ್ಥರು ನಾವು ಯಾವುದೇ ಕಾರಣಕ್ಕೂ ಸರ್ವೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಪಟ್ಟನ್ನು ಕೂಡ ಹಿಡಿದಿರ್ತಕ್ಕಂಥದ್ದು. ನೀವು ಕೂಡ ಬಂದಿದ್ದೀರಾ, ಏನ್ ಸರ್ ಇದು?
ಏನು ನಂದಿಹಳ್ಳಿಯಿಂದ ಮಲಸಂದ್ರದವರೆಗೆ ಸುಮಾರು 44 ಕಿಲೋಮೀಟರ್ ದೂರದ ಒಂದು ರಸ್ತೆಯನ್ನ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಭೂಸ್ವಾಧೀನ ಪ್ರಕ್ರಿಯೆ ನಡೀತಾ ಇದೆ.
ಭೂ ಸ್ವಾಧೀನ ಪ್ರಕ್ರಿಯೆ ಆಗುವ ಮುಂಚೆ ಒಂದಷ್ಟು ಕಾನೂನಿನ ನಿಯಮಗಳನ್ನ ಪಾಲಿಸಬೇಕು. ಸಂಬಂಧಪಟ್ಟಂತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ರೈತರ ಜೊತೆ ಗ್ರಾಮ ಸಭೆಗಳನ್ನ ಮಾಡದೆ, ಅವ್ರ ಜೊತೆ ಚರ್ಚೆ ಮಾಡದೆ, ಅವರೆಲ್ಲರನ್ನ ಕತ್ತಲಲ್ಲಿಟ್ಟು ಪೊಲೀಸ್ನವರ ಒಂದು ಬಂದೋಬಸ್ತ್ನಲ್ಲಿ ದಬ್ಬಾಳಿಕೆಯ ಮೂಲಕ ರೈತರ ಭೂಮಿಯನ್ನ ಸ್ವಾಧೀನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಆಗ್ತಾ ಇದೆ. ಈ ರೀತಿ ಬಲವಂತದ ಭೂಮಿಯನ್ನ ಸ್ವಾಧೀನ ಮಾಡ್ಕೊಳ್ಳಿಕ್ಕೆ ರೈತರ ವಿರೋಧ ಇದೆ.
ಇದಿಷ್ಟು ಈ ಭಾಗದ ಒಂದು ರೈತರು ಹೇಳ್ತಾ ಇರ್ತಕ್ಕಂಥ ಮಾತು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, republic kannada, tumakuru.